ಪ್ರೀತಿಯ ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ ಈ Idigantu ಬಗ್ಗೆ ಒಂದು ಸುತ್ತೋಲೆಯನ್ನ ಮತ್ತೆ ಬಿಡುಗಡೆ ಮಾಡಿದೆ. ಕಳೆದ ತಿಂಗಳೇ ಒಂದು ಸುತ್ತೋಲೆಯನ್ನ ಬಿಡುಗಡೆ ಮಾಡಿತ್ತು. ಅದ್ರ ಬಗ್ಗೆನೂ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ Idigantu ಬಗ್ಗೆ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀನಿ. ನೀವೇನಾದ್ರು ನೋಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೋಡ್ಕೊಂಡ್ ಬನ್ನಿ, ಅಥವಾ ಎಂಡ್ ಕಾರ್ಡ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಇದರಲ್ಲೂ ಒಂದಷ್ಟು ಡೀಟೇಲ್ಸ್ ಇದೆ, ಜೊತೆಗೆ ಒಂದು ಫಾರ್ಮೆಟ್ ಅನ್ನ ಕೊಟ್ಟಿದ್ದಾರೆ. ಈ ಎರಡು ವಿಚಾರಗಳ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಈ ವಿಡಿಯೋದಲ್ಲಿ ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ವೀಕ್ಷಕರೇ, ಏನು ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವೋ ಅಲ್ಲಿ ಯಾರು ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡಿ ರಿಟೈರ್ಡ್ ಆಗ್ತಾರೋ ಅಂತವ್ರಿಗೆ ಒಂದು ಐದು ಲಕ್ಷ ರೂಪಾಯಿಗಳನ್ನ ಇಡಿಗಂಟಾಗಿ ಕೊಡುವ ಒಂದು ಸೌಲಭ್ಯವನ್ನ ಜಾರಿಗೆ ತಂದಿದೆ. ಅದರ ಬಗ್ಗೆ ಇಲ್ಲಿ ಕೊಡ್ತಾ ಹೋಗ್ತಾರೆ. ಈ ಒಂದು ಸೌಲಭ್ಯವನ್ನ ಯಾವ ದಿನಾಂಕದಿಂದ ಜಾರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರುವಂತೆ ಇದನ್ನ ಮಂಜೂರು ಮಾಡಿದ್ದಾರೆ. ಏನು ಈ ಇಲಾಖೆಯಲ್ಲಿ ಅರವತ್ತು ವರ್ಷ ಪೂರೈಸ್ತಾರೋ ಅಂತವರಿಗೆ ಈ ಒಂದು ಐದು ಲಕ್ಷ ರೂಪಾಯಿಗಳನ್ನ ಕೊಡಲು ಈ ಒಂದು ಆದೇಶ ಹೇಳುತ್ತೆ. ಹಾಗಾದ್ರೆ ಇಲ್ಲಿ ಕೆಲವು ಪಾಯಿಂಟ್ ಮೂಲಕ ಅದನ್ನ ಕೊಡ್ತಾ ಹೋಗ್ತಾರೆ, ನಾವು ಚರ್ಚೆ ಮಾಡೋಣ ಬನ್ನಿ. Idigantu ಯೋಜನೆಯು ದಿನಾಂಕ ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿಗೆ ಬಂದಿದ್ದು, ಸದರಿ ದಿನಾಂಕದಂದು ನಂತರದಲ್ಲಿ ಅರವತ್ತು ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರಿಗೆ ಮಾತ್ರ ಅನ್ವಯಿಸುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಸೇವೆಯಲ್ಲಿದ್ದು ಅರವತ್ತು ವರ್ಷ ಪೂರೈಸಿರ್ಬೇಕು ಅಥವಾ ಮರಣ ಹೊಂದಿದ ಸಂದರ್ಭದಲ್ಲಿ, ಅಂದ್ರೆ ಅವರು ಹತ್ತು ವರ್ಷಗಳ ಸೇವೆಯನ್ನ ಪೂರ್ಣ ಮಾಡಿಕೊಂಡು ಅಥವಾ ಒಂದಷ್ಟು ವರ್ಷಗಳ ಸೇವೆಯನ್ನ ಪೂರ್ಣ ಮಾಡಿಕೊಂಡು ಯಾವುದೋ ಕಾರಣಕ್ಕೆ ಮರಣ ಹೊಂದಿದ್ದಲ್ಲಿ ಅವ್ರಿಗೂ ಕೂಡ ಇದು ಅಪ್ಲೈ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಮುಂದುವರೆದು ಎರಡನೇ ಪಾಯಿಂಟ್ ಆಗಿ, ಯೋಜನೆ ಜಾರಿಯಾಗುವ ದಿನಾಂಕ ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಹಿಂದಿನ ಐದು ವರ್ಷಗಳಲ್ಲಿ ಕನಿಷ್ಠ ಒಂದು ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು ಅಥವಾ ಒಂದು ಒಂದು ಇಪ್ಪತ್ನಾಲ್ಕರ ನಂತರ ಅರವತ್ತು ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರು ಅವರುಗಳು ಅರವತ್ತು ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ದಿನಾಂಕದಿಂದ ಹಿಂದಿನ ಐದು ವರ್ಷಗಳಲ್ಲಿ ಕನಿಷ್ಠ ಒಂದು ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು. ಬನ್ನಿ ಕ್ಲಾರಿಟಿಯನ್ನು ತೆಗೆದುಕೊಳ್ಳೋಣ. ಈ ಯೋಜನೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಾರಿಗೆ ಬಂದಿದೆ. ಈ ಜಾರಿಗೆ ಬಂದ ದಿನಾಂಕದ ಹಿಂದಕ್ಕೆ ಐದು ವರ್ಷಗಳಲ್ಲಿ, ಅದು ಒಂದು ಎರಡು ಮೂರು ನಾಲ್ಕು ಐದು, ಐದು ವರ್ಷಗಳಲ್ಲಿ ಕನಿಷ್ಠ ಒಂದು ವರ್ಷ ಆದರೂ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರ್ಬೇಕು. It means ಅಂದ್ರೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ವರ್ಷ ಒಂದು ವರ್ಷ ಆದ್ರೂ ಕೂಡ ಅವರು ಅತಿಥಿ ಉಪನ್ಯಾಸಕರಾಗಿ ಸೇವೆ ಮಾಡಿರ್ಬೇಕು. ಅಥವಾ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಮಾಡಿರ್ಬೋದು, ಇಪ್ಪತ್ತೊಂದು ಇಪ್ಪತ್ತೆರಡು ಮಾಡಿರ್ಬೋದು. ಕನಿಷ್ಠ ಒಂದು ವರ್ಷ ಆದ್ರೂ ಈ ಯೋಜನೆ ಜಾರಿಗೆ ಬಂದ ಹಿಂದಿನ ವರ್ಷಗಳಲ್ಲಿ ಮಾಡಿರ್ಬೇಕು. ಅದು ಗರಿಷ್ಠ ಐದು ವರ್ಷ. ಅದಕ್ಕಿಂತ ಹಿಂದೆ ಮಾಡಿದ್ರೆ ಕೊಡೋದಿಲ್ಲ. ಗರಿಷ್ಠ ಐದು ವರ್ಷಗಳು ಹಿಂದಕ್ಕೆ ಆ ಅವಧಿಯಲ್ಲಿ ಒಂದು ವರ್ಷ ಯಾವ್ದಾದ್ರೂ ಮಾಡಿರ್ಬೇಕು. ಐದು ವರ್ಷ ಮಾಡಿದ್ರು ಏನೋ ತೊಂದರೆ ಇಲ್ಲ. ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್, ಅಥವಾ ಒಂದು ಒಂದು ಇಪ್ಪತ್ನಾಲ್ಕರ ನಂತರ ಅರವತ್ತು ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರು ಅವರುಗಳು ಅರವತ್ತು ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ದಿನಾಂಕದಿಂದ ಹಿಂದಿನ ಐದು ವರ್ಷಗಳಲ್ಲಿ ಕನಿಷ್ಠ ಒಂದು ವರ್ಷ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರಬೇಕು. ಕ್ಲಾರಿಟಿ ಆಯ್ತಲ್ಲ? ಅಂದ್ರೆ ಯೋಜನೆ ಜಾರಿಗೆ ಬಂದ ನಂತರದಲ್ಲಿ ಅವರು ತಮ್ಮ ಸೇವಾ ಅವಧಿ ಅರವತ್ತು ವರ್ಷ ಪೂರೈಸಿಕೊಂಡು ರಿಟೈರ್ಡ್ ಆಗಿರ್ತಾರೆ ಅಥವಾ ಮರಣ ಹೊಂದಿರ್ತಾರೆ. ಅದು ಯಾವುದೇ ಇರ್ಲಿ, ಅವರು ಅರವತ್ತು ವರ್ಷ ಪೂರೈಸ್ಕೊಂಡಿರ್ಬೋದು ಅಥವಾ ಮರಣ ಹೊಂದಿರ್ಬೋದು, ಎರಡರಲ್ಲಿ ಯಾವ್ದಿದ್ರು ಕೂಡ ತೊಂದರೆ ಇಲ್ಲ. ಆ ನಂತರದಲ್ಲಿ ಅಂದ್ರೆ ಯೋಜನೆ ಬಂದ ನಂತರದಲ್ಲಿ ಅವರು ಒಂದು ಐದು ವರ್ಷಗಳು ಸೇವೆಯಲ್ಲಿದ್ದು ಒಂದ್ ಐದು ವರ್ಷಗಳು ಸೇವೆ ಮಾಡಿರ್ಬೇಕು ಅಥವಾ ಆ ಐದು ವರ್ಷಗಳಲ್ಲಿ ಒಂದು ವರ್ಷ ಆದ್ರೂ ಕನಿಷ್ಠ ಸೇವೆ ಮಾಡಿರ್ಬೇಕು. ಕ್ಲಿಯರ್ ಆಯ್ತು? ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಹಿಂದೆ ಗರಿಷ್ಠ ಐದು ವರ್ಷದಲ್ಲಿ ಒಂದು ವರ್ಷ ಆದ್ರೂ ಸೇವೆ ಆಗಿರ್ಬೇಕು. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರದಲ್ಲಿ ಗರಿಷ್ಠ ಐದು ವರ್ಷ, ಅವುಗಳಲ್ಲಿ ಕನಿಷ್ಠ ಒಂದು ವರ್ಷ ಆದ್ರೂ ಸೇವೆ ಸಲ್ಲಿಸಿರ್ಬೇಕು. ಈ ಒಂದು ನಿಯಮ ಇರ್ಲೇಬೇಕು. ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಹಿಂದೆ, ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಮುಂದೆ ಕನಿಷ್ಠ ಒಂದು ಒಂದು ವರ್ಷ ಆದ್ರೂ ಇರ್ಲೇಬೇಕು. ಗರಿಷ್ಠ ಐದು ವರ್ಷ ಐದು ವರ್ಷ ಇರ್ಬೋದು, ತೊಂದರೆ ಇಲ್ಲ. ಈ ರೀತಿ ಅವರು ಸೇವೆಯನ್ನ ಸಲ್ಲಿಸಿದ್ರು ಮಾತ್ರ ಈ ಒಂದು Idigantu ಸೌಲಭ್ಯ ಅಪ್ಲಿಕೇಬಲ್ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಅಪ್ಲಿಕೇಬಲ್ ಆಗಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ನೋಡೋಣ ಬನ್ನಿ. ಏನು ಅತಿಥಿ ಉಪನ್ಯಾಸಕರು ಒಂದು ಒಂದು ಇಪ್ಪತ್ನಾಲ್ಕರ ಹಿಂದೆ ಐದು ವರ್ಷ ಅಂದ್ರೆ ಕೌಂಟ್ ಮಾಡಿದ್ರೆ ಸುಮಾರು ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಐದು ವರ್ಷ ಆಗುತ್ತೆ. ಈ ಒಂದು ಹತ್ತೊಂಬತ್ತು ಇಪ್ಪತ್ತನೇ ಸಾಲನ್ನು ಬಿಟ್ಟು ಅವರು ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ವರ್ಕ್ ಮಾಡಿದ್ದಾರೆ. ಆ ನಂತರದಲ್ಲಿ ಮುಂದೆ ಒಂದು ಒಂದು ಇಪ್ಪತ್ನಾಲ್ಕರ ನಂತರದಲ್ಲಿ ಒಂದ್ ಏಳೆಂಟು ವರ್ಷಗಳು ಕೆಲಸ ಮಾಡಿದ್ದಾರೆ. ಈಗ ಅಪ್ಲಿಕೇಬಲ್ ಆಗತ್ತಾ? ಆಗೋದಿಲ್ಲ. ಅವ್ರು ಹೇಳ್ಬಿಟ್ಟಿದ್ದಾರೆ ಇಪ್ಪತ್ನಾಲ್ಕರ ಹಿಂದೆ ಐದು ವರ್ಷಗಳು ಗರಿಷ್ಠ ಇರಬೇಕು, ಅದಕ್ಕಿಂತ ಹಿಂದೆ ನೀವು ಕೆಲಸ ಮಾಡಿದ್ರೆ ಇದು ಅಪ್ಲಿಕೇಬಲ್ ಆಗಲ್ಲ. ಆ ನಂತರದಲ್ಲಿ ಒಂದು ಒಂದು ಇಪ್ಪತ್ನಾಲ್ಕರ ನಂತರದಲ್ಲಿ ಐದು ವರ್ಷ ಗರಿಷ್ಠ, ಎಷ್ಟಾದ್ರು ಇರ್ಲಿ, ಐದು ವರ್ಷ ಗರಿಷ್ಠ, ಕನಿಷ್ಠ ಒಂದು ವರ್ಷ ಆದ್ರೂ ಕೆಲಸ ಮಾಡಿರ್ಬೇಕು. ಅಂದರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಸಾಲಿನ ಒಳಗಡೆ ಕನಿಷ್ಠ ಒಂದು ವರ್ಷ ಆದ್ರೂ ಇವರು ಕೆಲಸ ಮಾಡಿರ್ಬೇಕು. ಈ ಎರಡು ಮಾನದಂಡಗಳನ್ನ ಇವರು ಪೂರೈಸಿದ್ರೆ ಮಾತ್ರ Idigantu ಸೌಲಭ್ಯ ಅಪ್ಲಿಕೇಬಲ್ ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಕ್ಲಿಯರ್ ಆಗಿಲ್ಲ ಇದು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ಇದಕ್ಕಾಗಿ ವಿಡಿಯೋನ ಮಾಡಿ ಕೊಡ್ತೇನೆ, ಚಾರ್ಟ್ ನ ಬಳಸ್ಕೊಂಡು ವಿಡಿಯೋನ ಮಾಡಿ ಕೊಡ್ತೇನೆ. ಮುಂದಿನ ಪಾಯಿಂಟ್ ಹೋಗೋಣ. Idigantu ಸೌಲಭ್ಯವನ್ನು ಕ್ಲೈಮ್ ಮಾಡುವ ಅತಿಥಿ ಉಪನ್ಯಾಸಕರು ಸರ್ಕಾರ ಅಥವಾ ಸರ್ಕಾರದ ಅನುದಾನಕ್ಕೊಳಪಟ್ಟ ಸಂಸ್ಥೆಗಳಲ್ಲಿ ನೇಮಕಾತಿ ಹೊಂದಿ ಸೇವೆ ಸಲ್ಲಿಸಿದ್ದಲ್ಲಿ ಅಂತಹ ಅತಿಥಿ ಉಪನ್ಯಾಸಕರಿಗೆ ಈ Idigantu ಸೌಲಭ್ಯವು ಅನ್ವಯವಾಗುವುದಿಲ್ಲ. ಕ್ಲಾರಿಟಿ ತೆಗೆದುಕೊಳ್ಳಿ. ಅತಿಥಿ ಉಪನ್ಯಾಸಕರಾಗಿ ಸೇವೆ ಮಾಡ್ತಿದ್ದಾರೆ, ಐದು ವರ್ಷನೋ ಹತ್ತು ವರ್ಷನೋ ಪೂರೈಸ್ತಾರೆ, ರಿಟೈರ್ಡ್ ಆಗ್ತಾರೆ, ಅಂತವ್ರಿಗೆ ಈ ಒಂದು ಸೌಲಭ್ಯ ಸಿಗುತ್ತೆ. ಒಂದು ವೇಳೆ ಇಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಮಾಡ್ತಕ್ಕಂಥವ್ರು ಸರ್ಕಾರಿ ಸಂಸ್ಥೆಗಳಲ್ಲಿ, ಅಂದ್ರೆ karnataka ದ ಯಾವುದೇ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅಥವಾ ಸರ್ಕಾರದ ಅನುದಾನಕ್ಕೊಳಪಟ್ಟಂತ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದು ಅತಿಥಿ ಉಪನ್ಯಾಸಕರಾಗಿ ಸೇವೆ ಮಾಡಿ Idigantu ಕೊಡಿ ಐದು ಲಕ್ಷನ ಅಂದ್ರೆ ಕೊಡುವುದಿಲ್ಲ, ಈ ಯೋಜನೆಗೆ ಅವರು ಅನ್ವಯ ಆಗುವುದಿಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ನಂತರದಲ್ಲಿ ನಾಲ್ಕನೇದು, Idigantu ಯೋಜನೆಗೆ ಅತಿಥಿ ಉಪನ್ಯಾಸಕರಿಗೆ ಕರ್ತವ್ಯ ನಿರ್ವಹಿಸಿದ ಅನುಭವವನ್ನು ಆಯಾ ಕಾಲೇಜು ಪ್ರಾಂಶುಪಾಲರಿಂದ ನಿಗದಿತ ನಮೂದೆಯಲ್ಲಿ ನೀಡಿದ ಸೇವಾ ಪ್ರಮಾಣ ಪತ್ರಗಳ ಆಧಾರದಲ್ಲಿ ಲೆಕ್ಕ ಹಾಕುವುದು. ಪ್ರಾಂಶುಪಾಲರು ಒಂದು ಸೇವಾ ಪ್ರಮಾಣ ಪತ್ರವನ್ನು ಕೊಡ್ತಾರೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಆ ಒಂದು ನಿಗದಿತ ನಮೂದೆಯಲ್ಲಿ ಇದ್ರೆ ಮಾತ್ರ ಅಕ್ಸೆಪ್ಟ್ ಆಗುತ್ತೆ ಎಂಬುದಾಗಿ ಹೇಳ್ತಾರೆ. ಐದನೇದು, Idigantu ಯೋಜನೆ ಪ್ರತಿ ವರ್ಷಕ್ಕೆ ಐವತ್ತು ಸಾವಿರ ದರದಲ್ಲಿದ್ದು ಅತಿಥಿ ಉಪನ್ಯಾಸಕರ ಸೇವೆಯ ವರ್ಷಗಳ ಸಂಖ್ಯೆಗೆ ಅನುಗುಣವಾಗಿದ್ದು ಗರಿಷ್ಠ ಮೌಲ್ಯ ಐದು ಲಕ್ಷ ಆಗಿರುತ್ತದೆ ಹೇಳ್ತಾರೆ. ಅಂದ್ರೆ ಪ್ರತಿ ವರ್ಷ ನಾವು ಐವತ್ತು ಸಾವಿರ ಅಂತ ಕೌಂಟ್ ಮಾಡ್ತೀವಿ, ಗರಿಷ್ಠ ಅದು ಐದು ಲಕ್ಷ ಆಗಿರ್ತದೆ. ನೀವೇನಾದ್ರೂ ಐದು ವರ್ಷ ಆರು ವರ್ಷ ಈ ತರ ಏನಾದ್ರು ಸೇವೆ ಮಾಡಿದ್ರೆ ಅಕಾರ್ಡಿಂಗ್ ಟು ಒಂದು ಒಂದು ಇಪ್ಪತ್ನಾಲ್ಕರ ನಿಯಮದ ಪ್ರಕಾರ ಮಾಡಿದ್ರೆ ನಿಮ್ಗೆ ಆಯಾ ವರ್ಷಕ್ಕೆ ಕೌಂಟ್ ಮಾಡಿ ಎಷ್ಟು ಬರುತ್ತೋ ಅಷ್ಟನ್ನ ಕೊಡ್ತಾರೆ. ಇನ್ನು ಆರನೇದು, ವರ್ಷವನ್ನ ಹೇಗೆ ಕೌಂಟ್ ಮಾಡ್ತಾರೆ? ಇದು ಬಹುತೇಕ ನಿಮ್ಗೆ ಗೊತ್ತಿರುತ್ತೆ. ಒಂದು ವರ್ಷ ಅಂತ ಕೌಂಟ್ ಮಾಡೋದು ಕನಿಷ್ಠ ಎಂಟು ತಿಂಗಳು ಕೆಲಸ ಮಾಡಿರ್ಬೇಕು ಅವರು, ಅಥವಾ ಆ ಶೈಕ್ಷಣಿಕ ವರ್ಷದಲ್ಲಿ ಇನ್ನೂರ ನಲವತ್ತು ದಿನಗಳು ಸೇವೆಯನ್ನ ಮಾಡಿರ್ಬೇಕು. ಅದು ಒಂದು ವರ್ಷ ಆಗುತ್ತೆ. ಅದಕ್ಕಿಂತ ಕಡಿಮೆ ಇದ್ರೆ ಅದನ್ನ ಭಾಗಶಃ ಎಂಬುದಾಗಿ ಕನ್ಸಿಡರ್ನ ಮಾಡ್ತಾರೆ. ಆ ಭಾಗಶಃ ದಿನಗಳು ಕೂಡ ನಿಮ್ಗೆ ವರ್ಷಕ್ಕೆ ಆಡ್ ಆಗ್ತವೆ. ಇನ್ನೂರ ನಲವತ್ತಿದ್ರೆ ಅದು ಆಡ್ ಆಗುತ್ತೆ. ಇನ್ನು ಏಳನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, Idigantu ಯೋಜನೆಗೆ ಯಾರು ಅತಿಥಿ ಉಪನ್ಯಾಸಕರಾಗಿ ಸೇವೆ ಮಾಡ್ತಿದ್ದಾರೋ ಅಂಥವ್ರು ಎಲಿಜಿಬಲ್ ಆಗ್ತಾರೆ. ಒಂದು ವೇಳೆ ಅವರ ಮರಣ ನಂತರದಲ್ಲಿ ಅವರು ನಾಮನಿರ್ದೇಶನ ಮಾಡಿದ ವ್ಯಕ್ತಿಗೆ ಮಾತ್ರ ಇಡಗಂಟನ್ನ ಟ್ರಾನ್ಸ್ಫರ್ ಮಾಡ್ಲಾಗುತ್ತೆ. ಅದು ಲೀಗಲ್ ವಾರಸುದಾರರಾಗಿರ್ಬೇಕು, ಕಾನೂನುಬದ್ಧ ವಾರಸುದಾರರಾಗಿದ್ರೆ ಮಾತ್ರ ಆ ಒಂದು ಹಣವನ್ನ ಅವರ ಖಾತೆಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಟ್ರಾನ್ಸ್ಫರ್ ಮಾಡೋದಿಲ್ಲ ಅಂತಕ್ಕಂಥದ್ದು. ಇನ್ನು ಎಂಟನೇದಾಗಿ ಏನ್ ನಿಯಮ ಹೇಳುತ್ತೋ ಅದರಂತೆ ಅತಿಥಿ ಉಪನ್ಯಾಸಕರು ಇಡಗಂಟನ್ನ ಕ್ಲೈಮ್ ಮಾಡ್ಬೇಕು ಅಂತ ಹೇಳಿದ್ರೆ ಏನು ಅವರು ಕೊನೆಯಲ್ಲಿ ಸರ್ವಿಸ್ ಮಾಡ್ತಿರ್ತಾರೋ, ಅಂದ್ರೆ ಅರವತ್ತು ವರ್ಷದ ಅವಧಿನಲ್ಲಿ ಯಾವ ಕಾಲೇಜಲ್ಲಿ ಸರ್ವಿಸ್ ಮಾಡ್ತಾ ಇದಾರೋ ಆ ಒಂದು ಕಾಲೇಜಿಂದ ಇದನ್ನ ಪ್ರೊಸೆಸ್ ಮಾಡ್ಬೇಕು. ಆ ಕಾಲೇಜಿನ ಪ್ರಿನ್ಸಿಪಾಲ್ ರಿಂದ ಈ ಅಪ್ಲಿಕೇಶನ್ ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಇದಿಷ್ಟು ಪಾಯಿಂಟ್ ಗಳನ್ನ ಹೇಳ್ತಾರೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ. ಈಗ ನಮೂನೆಯನ್ನ ಕೊಟ್ಬಿಡ್ತಾರೆ, ಅದು ಜಸ್ಟ್ ನಿಮ್ಗೆ ಶೋ ಮಾಡಿ ನಾನು ಈ ವಿಡಿಯೋನ ಮುಗಿಸ್ತೀನಿ, ಬನ್ನಿ. ಈಗ ನಮೂನೆ ಇದೆ ನೋಡಿ, Idigantu ಪ್ರಸ್ತಾವನೆಯ ನಮೂನೆ ಅಂತ ಎಲ್ಲ ಡೀಟೇಲ್ಸ್ ಇರುತ್ತೆ. ಇದೇ ಫಾರ್ಮೆಟ್ ಅಲ್ಲಿ ನೀವು ಫಿಲ್ ಮಾಡ್ಕೊಂಡು ಪ್ರಾಂಶುಪಾಲರ ಕಡೆಯಿಂದ ಈ ಲೆಟರ್ ನ ಫಾರ್ವರ್ಡ್ ಮಾಡಬೇಕು ಡಿ ಸಿ ಎಗೆ ಅಂತಕ್ಕಂಥದ್ದು. ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಅವ್ರು ಕೊಡ್ತಾರೆ, ಏನೇನ್ ಇರಬೇಕು ಎತ್ತ ಅಂತಕ್ಕಂಥ ಎಲ್ಲ ಡೀಟೇಲ್ಸ್ ಅನ್ನ ಇದ್ರೊಳಗಡೆ ಕೊಡ್ತಾ ಹೋಗ್ತಾರೆ. ಇದನ್ನ ನೀವು ಫಿಲ್ ಮಾಡಬೇಕು. ಜೊತೆಗೆ ನಿಮ್ಮ ಸೇವಾ ವಿವರಗಳ ನಮೂನೆಯನ್ನು ಕೂಡ ಅವ್ರು ಕೊಟ್ಬಿಡ್ತಾರೆ. ಈಗ ಆಲ್ರೆಡಿ ಈ ಒಂದು ನಮೂನೆಯಲ್ಲೇ ಸರ್ವಿಸ್ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇದೇ ಫಾರ್ಮೆಟ್ ಅಲ್ಲಿ ನೀವು ಆ ಒಂದು ಸರ್ವಿಸ್ ಅನ್ನ ಆಡ್ ಮಾಡಿಸ್ಕೊಂಡು ಆನಂತರದಲ್ಲಿ ಇದನ್ನ ಎನ್ಕ್ಲೋಸ್ ಮಾಡ್ಬೇಕಾಗುತ್ತೆ ಅಂತಕ್ಕಂಥದ್ದು. ಪ್ರತಿ ವೀಕ್ಷಕರೇ, ಈಗ ಯಾರ್ಯಾರು ಅರವತ್ತು ವರ್ಷ ಪೂರೈಸಿ ಎಲಿಜಿಬಲ್ ಇದ್ದೀರೋ ಅವ್ರು ಅಪ್ಲೈ ಮಾಡ್ಕೊಳ್ಳಿ. ನಂತರದಲ್ಲಿ ಅರವತ್ತು ವರ್ಷ ಪೂರೈಸಿದವರು ಕೂಡ ಇದಕ್ಕೆ ಎಲಿಜಿಬಲ್ ಆಗ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ಪಾಯಿಂಟ್ ಅನ್ನ ನಿಮ್ಗೆ ನೆನಪು ಮಾಡಬೇಕು. ಇದೇ ಸರ್ಕಾರ ಹೆಲ್ತ್ ಬೆನಿಫಿಟ್ ಅನ್ನು ಕೂಡ ನಾವು ಕೊಡ್ತೀವಿ ಅಂತ ಹೇಳಿದೆ. ಅದ್ರ ಬಗ್ಗೆ ಯಾವುದೇ ಒಂದು ಸರ್ಕ್ಯುಲರ್ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ನೋಡೋಣ. ಆದ್ರೆ ಇಡಿಗಂಟು ಬಗ್ಗೆನೂ ಕೂಡ ಹೇಳ್ಕೊಂಡಿತ್ತು, ಅದರಂತೆ ಒಂದು ಸರ್ಕ್ಯುಲರ್ ನ ಮಾಡಿ ಒಂದು ಫಾರ್ಮೆಟ್ ಅನ್ನು ಕೂಡ ಬಿಡುಗಡೆ ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟು ಜನಕ್ಕೆ ಮಾಹಿತಿ ಬೇಕಾಗುತ್ತೆ ಶೇರ್ ಮಾಡಿ. ಯಾವುದೇ ವಿಚಾರ ಇದ್ರೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.